ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ಬೇವೂರ್ ಸನ್ 2025-26ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಸ್ನೇಹ ಸಂಗಮ ಈ ಒಂದು ಕಾರ್ಯಕ್ರಮದ ಇವತ್ತಿನ ದಿವಸ ಉದ್ಘಾಟಿಸಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಿಗಾಗಿ ಆಗಮಿಸ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲಾಖಾ ಅಧಿಕಾರಿಗಳೇ ಹಾಗೂ ಮುದ್ದು ಮಕ್ಕಳೇ ಹಾಗೂ ಪೋಷಕ ವೃಂದವೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಒಂದು ಕನ್ನಡ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ವಾರ್ಷಿಕ ಸ್ನೇಹ ಸಮ್ಮೇಳನ ಹಮ್ಮಿಕೊಂಡಿದ್ದು, ಇವತ್ತಿನ ಒಂದು ಕಾರ್ಯಕ್ರಮ ಏನೈತಂದ್ರೆ ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ದಯವಿಟ್ಟು ಶಾಂತರಾಗಿರಿ, ಬಹಳ ಮಾತಾಡಲ್ಲ, ನಂದು ಅರ್ಜೆಂಟ್ ಕೆಲಸ ಐತೆ, ಒಂದು ಎಂಗೇಜ್ಮೆಂಟ್ಗೆ ಹೋಗ್ಬೇಕಾಗೈತೆ. ಅದ್ರ ಸಂಬಂಧ ಈ ಊರಿನ ಅಭಿಮಾನದಿಂದ, ಈ ಶಾಲೆಯ ಅಭಿಮಾನದಿಂದ, ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿ ನಿಮ್ಮೊಡನೆ ನನ್ನೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಬೇಕಂತ ನಾನು ಸ್ವಲ್ಪ ಟೈಮ್ ತಗೋತೇನೆ ಅಷ್ಟೇ. ಜೀವನದಲ್ಲಿ ಶಿಕ್ಷಣ ಏನಪ್ಪಾ ಅಂತಂದ್ರೆ, ನಾ ಶಿಕ್ಷಕರಿಗೆ ಹೇಳ್ತೀನಿ ಮತ್ತು ಪಾಲಕರಿಗೆ ಹೇಳ್ತೀನಿ, ಯಾಕಂದ್ರೆ ವಿದ್ಯಾರ್ಥಿಗಳು ಇನ್ನೂ ಚಿಕ್ಕವರು ಅದಾರ. ಶಿಕ್ಷಕರು ಯಾವ ರೀತಿ ಇರ್ಬೇಕಪ್ಪ ಅಂತಂತಂದ್ರೆ, ಶಿಕ್ಷಣದೊಳಗ ಯಾವ ರೀತಿ ಶಿಕ್ಷಣ ಕೊಡ್ಬೇಕಂತಂದ್ರ, ನಾ ವಿವೇಕಾನಂದರು ಹೇಳುವ ಹಾಗೆ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಅಗಾಧವಾದ ಶಕ್ತಿಯನ್ನು ಹೊರದಬ್ಬಬೇಕು. ಅವ್ರನ್ನ ಅವರ ತಲೆಯೊಳಗೆ ಶಿಕ್ಷಣದ ಹುಚ್ಚು ಹಿಡಿಸ್ಬೇಕು. ಅವರ ಎದೆಯೊಳಗ ಆ ಶಿಕ್ಷಣದ ಬಗ್ಗೆ ಒಂದು ಕಿಚ್ಚನ್ನು ಎಬ್ಬಿಸುವಂತ ಶಿಕ್ಷಕರು ಇವತ್ತು ತಯಾರಾಗಬೇಕಾಗೈತೆ ನಮ್ಮ. ಅಂತ ಶಿಕ್ಷಕರು ಈ ಒಂದು ಶಾಲೆ ಒಳಗೆ ಅದಾರಂತ ನಾ ಭಾವಿಸ್ತಾ ಇದ್ದೇನೆ. ಅದಕ್ಕಾಗಿ ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಪ್ಪ ಅಂತಂದ್ರ ಪಾಲಕರ ಕರ್ತವ್ಯ ಕೂಡ ಅಷ್ಟೇ ಐತೆ. ಕೆಲವರು ಹುಟ್ಟಿ ಹುಟ್ಟಲಾರ್ದ ಸತ್ತು ಹೋಗ್ತಾರಂತ, ಹುಟ್ಟಿ ಹುಟ್ಟಲಾರ್ದ ಸತ್ತು ಹೋಗುದು. ಕೆಲವೊಬ್ರು ಹುಟ್ಟಿ ಮತ್ತು ಹುಟ್ಟಿ ಪುನರ್ಜನ್ಮ ಅಂತಾರಲ್ಲ, ಹುಟ್ಟಿ ಆ ರೀತಿ ಸಾಯುವವರು. ಅದಕ್ಕಾಗಿ ನರೇಂದ್ರ ಅವರು ಈ ಜಗತ್ತಿನೊಳಗೆ ಹುಟ್ಟಿದ್ರು, ಮತ್ತೆ ಪುನರ್ಜನ್ಮ ಪಡೆದರು. ಆಮೇಲೆ ಅವರು ಮುಂದೆ ವಿವೇಕಾನಂದರವರಾದರು. ಮೋಹನ್ ದಾಸ್ ಕರಮ್ಚಂದ್ ಗಾಂಧೀಜಿಯವರು ಹುಟ್ಟಿದ್ರು, ಮತ್ತೆ ಹುಟ್ಟಿದ್ರು, ತಾಯಿ ಗರ್ಭದಿಂದ ಹುಟ್ಟಿದ್ರು, ಮತ್ತೆ ಹುಟ್ಟಿದ್ರು, ಮಹಾತ್ಮ ಗಾಂಧೀಜಿ ಆದರು. ಸಿದ್ಧಾರ್ಥ ಈ ಭೂಮಿ ಮೇಲೆ ಹುಟ್ಟಿದ ತಾಯಿಯ ಗರ್ಭದಿಂದ, ಮತ್ತೆ ಪುನಃ ಹುಟ್ಟಿದ, ಗೌತಮ ಬುದ್ಧ ಆದ. ಅದೇ ರೀತಿಯಾಗಿ ನೀವು ಕೂಡ ಏನಾದ್ರು ಸಾಧನೆ ಮಾಡ್ಬೇಕಪ್ಪ ಅಂತಂದ್ರ ಹುಟ್ಟಬೇಕು, ಹುಟ್ಟಿ ಸಾಯಬಾರ್ದು, ಮತ್ ಪುನರ್ಜನ್ಮ ಮತ್ತೆ ಹುಟ್ಟಬೇಕು. ತಾಯಿ ಗರ್ಭದಿಂದ ಹುಟ್ಟುದ ಬೇರೆ, ಈಗೊಂದು ಸಸಿ, ಈಗೊಂದು ಬೀಜ ಇರ್ತ, ಮೊದಲು ಹುಟ್ಟಿರ್ತದ, ಆಮೇಲೆ ಮತ್ತ ಅದಕ್ಕೆ ಮರುಹುಟ್ಟು ಕೊಡ್ಬೇಕಪ್ಪ ಅಂತಂತಂದ್ರ ನಾವುಗಳನ್ನ ಅದನ್ನ ತಗೊಂಡು ಭೂಮಿ ಒಳಗೆ ಹಾಕಿ, ಚಲೋ ಮಣ್ಣಿನೊಳಗೆ ಹಾಕಿ, ಅದಕ್ಕೆ ಗೊಬ್ಬರ ಹಾಕಿ, ಅದಕ್ಕೊಂದು ಒಳ್ಳೆಯ ವಾತಾವರಣದೊಳಗ, ಸೂರ್ಯನ ಪ್ರಖರ ಬಿಸಿಲಿನೊಳಗ ನಾವು ಅದನ್ನ ನಾಟಿ ಮಾಡಿದ್ರಪ್ಪ ಅಂತಂತಂದ್ರ, ಆಮೇಲೆ ಅದಕ್ಕೆ ಪ್ರಾಣಿ ಪಕ್ಷಿಗಳಿಂದ ಹಾನಿ ಆಗದಂತೆ ನೋಡಿಕೊಂಡ್ರೆ ಅದು ಹೆಮ್ಮರವಾಗಿ ಬೆಳೆದು ನಮ್ಗೆಲ್ಲರಿಗೂ ಅದು ಫಲವನ್ನು ಯಾಕೆ ಕೊಡ್ತೈತೆ, ನೆರಳನ್ನು ಯಾಕೆ ಕೊಡ್ತೈತೆ, ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನು ಕೂಡ ನಾವು ಜೀವನದಲ್ಲಿ ಬೆಳೆಸಬೇಕಾಗತ್ತೆ. ಈಗ ನಮ್ಮ ಕುರಿಯರ್ ಸರ್ ಹೇಳಿದ್ರು, ಬೇವೂರಿನ ಅಳಿಯ ಅಂತ ಹೇಳ್ಕ್ಯಾಟ ನನಗೆ ಬಹಳ ಅಭಿಮಾನ ಅನ್ಸುತ್ತ ಅಂಥವ್ರ ಬಗ್ಗೆ.
ಯಾಕಂತಂದ್ರ ಇಂಥ ಒಂದು ಹಳ್ಳಿಯೊಳಗ ಕಲ್ತು ಆ ಒಂದು ಉನ್ನತ ಸ್ಥಾನದೊಳಗ ಅಧಿಕಾರಕ್ಕೆ ಹೇಳ್ತಾರಂತಂದ್ರ ನಮ್ಮೂರು ಹಳಿಯ ಅಂತಂದ್ರೆ ನಮ್ಗೆ ಎಷ್ಟು ಹೆಮ್ಮೆ ಅನಿಸ್ತು. ಅದೇ ರೀತಿಯಾಗಿ ನಾನು ಅತಿಶಯೋಕ್ತಿ ಅಂತ ಹೇಳೋದಿಲ್ಲ, ನನ್ನ ಜೀವನದ ಉದಾಹರಣೆ ಹೇಳ್ತೀನಿ ನಿಮ್ಮ ಮುಂದೆ. ಯಾಕಂದ್ರೆ ಪೇರೆಂಟ್ಸ್ ಅದರಿಂದ ಮೋಟಿವೇಶನ್ ಅಂದ್ರೆ ನೀವು ಪ್ರೇರಣೆ ಒಂದ್ರೆ ಅಂತ ಒಂದೇ ಉದ್ದೇಶದಿಂದ ನಾವು ನಮ್ಮ ಸಿದ್ದಪ್ಪ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರಾಗಿದ್ವಿ. ಅವಾಗ ವಿ ಪನ್ನೂರಾಜ್ ಅಂತ ಹೇಳಿ ಈಗ ಒಂದು 20 ವರ್ಷದ ಹಿಂದಿನ ಸುದ್ದಿ. ಆ ಪಂಚಾಯತ್ ಮ್ಯಾಗ ಅಲಿಗೇಷನ್ ಮಾಡಿದ್ರು. ಅಲಿಗೇಷನ್ ಮಾಡಿದಾಗ ಪಂಚಾಯತ್ ಇನ್ಸ್ಪೆಕ್ಷನ್ಗೆ ವಿ ಪನ್ನೂರಾಜ್ ಅಂತ ಹೇಳ್ಕೇಟ ಯಂಗೆಸ್ಟ್ IAS officer ಬಂದಿದ್ರು ಅದಕ್ಕೆ ಚೆಕಿಂಗ್ ಮಾಡಕ. ಅವತ್ತಿಂದ ನೋಡಿದೆ ನಾನು. ನೋಡಿ ಅವರಿಂದ ಶಿಸ್ತು ಬದ್ದು ಅವರಿಗೆ ತಲೆಬಾಗುವಂತ ಅಧಿಕಾರಿಗಳ ಕಾರ್ಯವೈಖರಿ ಅದನ್ನೆಲ್ಲ ನೋಡಿ ಕ್ಯಾಟ ನಾವು ಕೂಡ ಯಾಕ ನಮ್ಮ ಮಕ್ಕಳ ವಿದ್ಯಾವಂತರನ್ನಾಗಿ ಮಾಡ್ಬೇಕಂತ ಹೇಳ್ಕೇಟ ಅವತ್ತಿನ ದಿವಸ ನನಗೆ ಒಂದು ಪ್ರೇರೇಪಣೆ ಸಿಕ್ತ. ಅವತ್ತಿಂದ ಪ್ರೇರೇಪಣೆ ಸಿಕ್ಕು ನಮ್ಮ ಮಕ್ಕಳು ಇದೇ ಶಾಲೆ ಒಳಗೆ ಓದ್ಯಾರ, ನಾಲ್ಕು ಮಂದಿನೂ ಇದೇ ಕನ್ನಡ ಮಾಧ್ಯಮದೊಳಗ ಇದೇ ಶಾಲೆ ಒಳಗೆ ನಾಲ್ಕು ಮಂದಿ ಓದ್ಯಾರ. ಅವತ್ತಿನಿಂದ ನಿರ್ಧಾರ ತಗೊಂಡೆ ನಾನು ನನ್ನ ಮಕ್ಕಳನ್ನ ಒಳ್ಳೆಯ ಗ್ರಾಜುಯೇಷನ್ ಮಾಡ್ಬೇಕಂತ ಹೇಳ್ಕೇಟ. ಅಲ್ಲಿವರೆಗೂ ನಾನು ನೋಡಿದ್ದಿಲ್ಲ, ಅವ್ರನ್ನ ಹೊಳ್ಳಿ ನೋಡ್ತಿಲ್ಲ, ನನ್ನ ಒಕ್ಕಲ್ತನದ ಬಗ್ಗೆ ನನ್ನ ಲಕ್ಷ್ಯ ಇತ್ತು. ಅದಕ್ಕಾಗಿ ಅವರಿಂದ ಪ್ರೇರೇಪಣೆಗೊಂಡಂತ ನಾನು ನನ್ನ ಮಕ್ಕಳನ್ನ ಎಲ್ಲರನ್ನೂ ನಾಲ್ಕು ಮಂದಿನ ಪೋಸ್ಟ್ ಗ್ರಾಜುಯೇಟ್ ಮಾಡೀನಿ ಅಂತ ಹೇಳಿ ಹೇಳಕ್ ನಾ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ನಾನು ಅತಿಶಯೋಕ್ತಿಯಿಂದ ಹೇಳುವಂಥದ್ದಲ್ಲ. ಅದಕ್ಕಾಗಿ ನೀವು ಕೂಡ ಇವತ್ತ ನಮ್ಮ ರವಿ ತಳವಾರ್ ಅವರು ಬಹಳ ಆಸಕ್ತಿಯಿಂದ ಆ ತಾಲೂಕು ಜಿಲ್ಲಾ ಪಂಚಾಯತ್ ಎಕ್ಸಿಕ್ಯೂಟಿವ್ ಆಫೀಸರ್ ಶಶಿಧರ್ ಕುರಿಯರ್ನವರಲ್ಲಿ ಕರೆಸಿ ಅವರಿಂದ ನೀವು ಪ್ರೇರೇಪಣೆಗೊಂಡು ನಿಮ್ಮ ಮಕ್ಕಳು ಕೂಡ ಅಂತವ್ರು ಆಗಲಿ ಅನ್ನುವಂತ ಒಂದು ಸದುದ್ದೇಶದಿಂದ ಅವ್ರು ಇಲ್ಲಿ ಕರ್ಸ್ಯಾರ. ಅದಕ್ಕಾಗಿ ನಾ ಈ ಶಾಲೆಯಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಮುಂದೆನೂ ಕೂಡ ಅಂತ ಒಂದು IAS officer ಆಗಲಿ, IPS officer ಆಗಲಿ ಆಗಿ ನೀವು ಬರ್ಲಿ ಅಂತ ಅದಕ್ಕೆಲ್ಲ ಗುರು ಜ್ಞಾನೇಶ್ವರನ ಆಶೀರ್ವಾದ ಇರಲಿ. ಇದೇ ವೇದಿಕೆ ಮೇಲೆ ನಾನೇ ಬಂದು ನಿಮ್ಮನ್ನು ಸನ್ಮಾನ ಮಾಡ್ತೀನಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ನೀವು ಆಗ್ರಿ ಆಗ್ತೀರಿ ಅಂತ ಹೇಳ್ಕೊಂಡು ಒಂದು ಉದ್ದೇಶ. ಅದಕ್ಕಾಗಿ ನಿಮ್ಮಲ್ಲಿ ಕೂಡ ಅಂತ ಒಂದು ಶಕ್ತಿ ಬರಲಿ. ವಿದ್ಯಾರ್ಥಿಗಳನ್ನ ಯಾವ ರೀತಿ ಬಳಸ್ಬೇಕು ಶಿಕ್ಷಕರಂದ್ರ, ಅವ್ರು "I am the best, I have the best, I have achieved the best, I am sharing the best." ವಿದ್ಯಾರ್ಥಿಗಳು ನಾನು ಒಳ್ಳೆಯವನಾಗಿರಬೇಕು, ನನ್ನ ಸಂಗಾತಿಗಳು ಒಳ್ಳೆಯವರಾಗಿರಬೇಕು, ನನ್ನ ಆಲೋಚನೆಗಳು ಒಳ್ಳೆಯವರಾಗಿರಬೇಕು, ನಾನು ಕೂಡ ಒಳ್ಳೆಯದನ್ನು ಮಾಡ್ಬೇಕಂತ ಮನಸ್ಸನ್ನು ಯಾವ ವಿದ್ಯಾರ್ಥಿ ಅಂತೇಳಿ ಮೂಡಿಸುವಂತ ಶಿಕ್ಷಕರು ಬರ್ತಾರ, ಅಂತ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡ್ತಾನೆ. ನಾವು ನಮ್ಮ ಮಕ್ಕಳನ್ನ ಯಾವತ್ತೂ ಕೂಡ ಹೆದರಿಸು ಬೆದರಿಸುವಂತ ಕೆಲಸ ಮಾಡಬಾರ್ದು. ಒಂದ್ ವೇಳೆ ಅವು ಫೇಲ್ ಆಗಿರ್ಬೋದು, ಆ ಸೋಲನ್ನು ಕೂಡ ಸೆಲೆಬ್ರೇಟ್ ನಾವು ಆಚರಣೆ ಮಾಡಬೇಕು. ಬಾಂಬೆ ಒಳಗ ಒಬ್ರು ಅತಿ ಶ್ರೀಮಂತ, ಬಾಂಬೆದೊಳಗ ಅತಿ ಶ್ರೀಮಂತ ಉದ್ಯಮಿಯವ. ಅವನ ಮಗ SSLC ಒಳಗ ಓದ್ತಾ ಇದ್ದ. SSLC ಒಳಗ ಓದು ಮುಂದ ಅವನ ಮಗ SSLC fail ಆದ. SSLC fail ಆದಂತ ಸಂದರ್ಭದೊಳಗ ಅವನ ಮಗ ನಮ್ಮ ಮನೆಯೊಳಗೆ ಏನಾದ್ರು ಮಾಡ್ತಾರೆ ಗಿಡ್ತಾರೆ ಅಂತ ಹೇಳಿ ಕೇಟ, ಬೆದರಿಸ್ತಾರೆ ಅಂತ ಹೇಳಿ ಕೇಟ ಮುಂಜಾನೆ ಆದ ಕೂಡಲೇ ಹೊರಗೆ ಹೋಗ್ಬಿಟ್ಟವ. ಅದಕ್ಕ ಅವ್ರ ತಂದೆ ಅವನು ಹಿಂಬಾಲಿಸಿ ಬಂದ ಬಂದ ಎಲ್ಲಿ ಹೋಗ್ಯಾನ ಅಂತ ಹುಡ್ಕಾಡ್ಕೊಂತ ಮಗ ನಡ್ಕೊಂತ ಹೊಂಟಿದ್ದ. ಕಾರ್ ತರಬಿದ. "ಏ ಮಗ, ಬಾ ಇಲ್ಲಿ" ಅಂತ ಹೇಳ್ದ. "ಇವತ್ತು ನಿನ್ಗೊಂದು ದೊಡ್ಡ ಪಾರ್ಟಿ ಕೊಡ್ತೀನಿ ನಾ" ಅಂತ ಹೇಳ್ದ. ಅವಾಗ ಹೋಟೆಲ್, ತಾಜ್ ಹೋಟೆಲ್, ಬಾಂಬೆದೊಳಗೆ ತಾಜ್ ಹೋಟೆಲ್ ಕರ್ಕೊಂಡು ಹೋಗಿ ಅವಾಗ ದೊಡ್ಡ ಪಾರ್ಟಿ ಕೊಟ್ಟ, ಒಂದು ದೊಡ್ಡ ಮೊತ್ತದ ಬಿಲ್ಲನ್ನ ಅತಿ ವಿಜೃಂಭಣೆಯಿಂದ ಕೊಟ್ಟ. ಅವಾಗ ಅವ್ರ ಮಗ ಕೇಳ್ದ, "ಅಪ್ಪ, ನಾನು ಇವತ್ತ ಬರ್ತ್ಡೇನೂ ಇಲ್ಲ, ಯಾವುದೇ ಫಂಕ್ಷನ್ ಇಲ್ಲ, ನೀ ಯಾಕೆ ನನಗೆ ಇಷ್ಟೊಂದು ಗ್ರ್ಯಾಂಡ್ ಆದ ಪಾರ್ಟಿ ಕೊಟ್ಟ?" ಅಂತ ಹೇಳಿ. ಅವಾಗ ಆ ತಂದೆ ಹೇಳ್ತಾನ, "ನೀನು SSLC fail ಆಗಿದ್ದಿಲ್ಲಪ್ಪ, ಅದರ ಸಂಬಂಧ ನಿನಗೆ ನಾನು ಇವತ್ತು ಪಾರ್ಟಿ ಕೊಟ್ಟೀನಿ" ಅಂತ ಹೇಳ್ಕ್ಯಾಟ. ಆ ಸೋಲನ್ನು ಸೆಲೆಬ್ರೇಟ್ ಮಾಡಿದಂತ ಆ ಹುಡುಗ ಮುಂದ SSLC ಒಳಗ ಎರಡನೇ ಇದ್ರೊಳಗ ಫಸ್ಟ್ ಕ್ಲಾಸ್ ಪಾಸ್ ಆದ, ಮುಂದೆ BSc ಒಳಗೆ ಫಸ್ಟ್ ಕ್ಲಾಸ್ ಪಾಸ್ ಆದ, ಮುಂದ ಒಬ್ಬ ಉತ್ತಮ ನಟನಾಗಿ ಜಗತ್ತಿನಾದ್ಯಂತ ನಾಲ್ಕು ನ್ಯಾಷನಲ್ ಅವಾರ್ಡ್ ಅನ್ನು ಪಡೆದ. ಅವನೇ ಅನುಪಮ ಖೇರ್ ಅಂತ ಹೇಳಿ ಅಂತ ವ್ಯಕ್ತಿ. ಅದಕ್ಕಾಗಿ ನೀವು ಕೂಡ ಅಂತ ವ್ಯಕ್ತಿಗಳನ್ನಾಗಿ ಮಾಡ್ರಿ. ಅವ್ರ ಕನಸನ್ನು ನನಸಾಗಿ ಮಾಡುವಂತ ಶಕ್ತಿ ಆ ಪಾಲಕರಲ್ಲಿ ಹಾಗೂ ಶಿಕ್ಷಕರಲ್ಲಿ ಐತೆ. ಅಂತ ಒಂದು ಅವಕಾಶವನ್ನು ನೀವು ಪಡೆದುಕೊಂಡು ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸ್ರಿ ಅಂತೇಳಿ ನಾನು ಇಲ್ಲಿ ಹೇಳ ಬಯಸ್ತೇನೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಇದೇ ಶಾಲೆಯಲ್ಲಿ ಕಲಿತಂತ ಹಳೆಯ ವಿದ್ಯಾರ್ಥಿನಿ ಶೋಭಾ ಹಡಗಲಿ ಅವರು, ಅವರು ಇವತ್ತಿನ ದಿವಸ ಸಖಿ ಸಂಗಾತಿ ಅಂತ ಹೇಳಿ ಕ್ಯಾಟ ಪುಸ್ತಕವನ್ನು ಬರೆದಾರ. ಕಳೆದ ಸಲನೂ ಕೂಡ ಅವರು ಈ ಶಾಲೆಗೆ ಉದಾರವಾದಂಥ ದೇಣಿಗೆಯನ್ನು ನೀಡಿದ್ರು. ಅದಕ್ಕಾಗಿ ನನಗೆ ಅವರು ಒಂದು ಅನ್ನೋನ್ ನಂಬರಿಂದ ನನಗೊಂದು ದಿನ ಫೋನ್ ಬಂತು. ನಾನು ಯಾರು ಅಂತ ಹೇಳ್ಕ್ಯಾಟ ಒಮ್ಮೆ ಎತ್ತಿದ್ದಿಲ್ಲ, ಮತ್ತೊಮ್ಮೆ ನೋಡಿದೆ, ಎತ್ತಿದೆ. "ಅಜ್ಜಾರ, ನಾ ಒಂದು ಪುಸ್ತಕ ಬರೆಯಕತ್ತೀನಿ ರೀ ಶೋಭಾ ಹಡಗಲಿ ಅಂತ ಹೇಳ್ಕ್ಯಾಟ, ಅದಕ್ಕೆ ಹಿರಿಯರ ಮಾತಂತ ಹೇಳಿ ನೀವು ಬರಿಬೇಕು ಅಂತ ಹೇಳಿ ಹೇಳಿದ್ರು. ಆಯ್ತು ಅಂತ ಹೇಳ್ಕ್ಯಾಟ ನಾನು ನಿಷ್ಕಾಳಜಿ ಮಾಡಿ ಅದು ವಾಟ್ಸಪ್ ಕಳಿಸಿದ್ರು. ನನಗೆ ಸರಿಯಾಗಿ ಕಾಣಲಾರ್ದಕ್ಕೆ ಬಿಟ್ಟು ಬಿಟ್ಟಿದ್ದು ನಾನು. ಅವ್ರು ಮತ್ತೆ 2 ದಿವಸ ಕಾದು ಅವ್ರ ತಮ್ಮನ ಕೊಟ್ಟು ಕಳಿಸಿದ್ರು ಪ್ರವೀಣನ್ನ, ಅವ್ನ ಜೆರಾಕ್ಸ್ ಮಾಡಿ. ಅವಾಗ ನಾನು ನೋಡಿದೆ, ನೋಡ್ಕ್ಯಾಟ ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಇಟ್ಟು ಕೇಳ್ಯಾರಂತಂತಂದ್ರೆ ನಾನು ಏನಾದರೂ ನಾನು ತಿಳಿದು ಬರಿಬೇಕಂತೇಳಿ ಬರೆದು ಕಳಿಸಿದೆ. ಅದನ್ನ ಯಥಾವತ್ತಾಗಿ ಅವರು ಪ್ರಿಂಟ್ ಮಾಡ್ಯಾರ ಇವತ್ತು. ಅಂತ ಒಂದು ವಿದ್ಯಾರ್ಥಿ, ಈ ಶಾಲೆಯಲ್ಲಿ ಕಲಿತಂತ ವಿದ್ಯಾರ್ಥಿ ಅಭಿಮಾನದಿಂದ ಇವತ್ತಿನ ದಿವಸ ಪುಸ್ತಕ ಬಿಡುಗಡೆ ಮಾಡ್ಯಾರಂತ ನಮ್ಗೆ ಬಹಳ ಸಂತೋಷ ಅಂತೆ. ನಾನು ಇವತ್ತಿನ ದಿವಸ ಹುಬ್ಬಳ್ಳಿಗೆ ಒಂದು ಲಗ್ನ ಇತ್ತು ನಮ್ಮ ಸಂಬಂಧಿಕರದು, ನಾನು ಹೋಗವಿದ್ದೆ ಇವತ್ತ. ಆದ್ರೆ ಆ ಶೋಭಾ ಮೇಡಮ್ ಅವರ ಪುಸ್ತಕ ಬಿಡುಗಡೆ ಸಮಾರಂಭ ಐತೆ ಅಂತ ಒಂದು ತಿಂಗಳ ಮುಂದೆ ಹೇಳಿದ್ರು. ಅವ್ರ ಮೇಲಿರ್ತಕ್ಕಂಥ ಅಭಿಮಾನದ ಸಲುವಾಗಿ ನಾ ಇವತ್ತಿನ ದಿವಸ ಇಲ್ಲಿ ಉಳಿದೇನೆ ಅಂತ ಹೇಳಕ್ ಬಯಸ್ತೇನೆ. ಅವರು ಶೋಭಾ ಹಡಗಲಿ ಅವರ ತಂದೆಯವರಿಗೆ ನಮ್ಗೆ ಅವಿನಾಭಾವ ಸಂಬಂಧ. ಯಾಕಂದ್ರೆ ನಮ್ಮ ತಂದೆಯವರು ಅವ್ರ ಅಂಗಡಿ ಬರ್ತಿದ್ರು. ಅದೇ ರೀತಿಯಾಗಿ ಕೂಡ ಅವ್ರಿಗೆ ನಮ್ಗೆ ಹೆಚ್ಚಿನ ಸಂಪರ್ಕ ಇತ್ತು. ನನ್ನ ಜೀವನದೊಳಗ ಲೈಫ್ ಎಜುಕೇಶನ್ ಕಲಿಸಿದವರು ಅಮರೇಶಪ್ಪ ಹಡಗಲಿ ಅಂತ ನಾ ಇವತ್ತಿನ ದಿವಸ ಹೇಳಕ್ ಬಯಸ್ತೇನೆ.